ವಿರಾಜಪೇಟೆಯ ಶ್ರೀ ಮಾರಿಯಮ್ಮ ದೇವಿಯ ವಾರ್ಷಿಕ ಕರಗ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನಡೆಸಲು ತೀರ್ಮಾನಿಸಲಾಗಿದೆ. ಮೇ 6ರಿಂದ 10ನೇ ತಾರೀಕಿನವರೆಗೆ ಉತ್ಸವ ನಡೆಯಲಿದೆ. ದೇವಾಲಯದ ಆವರಣದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷ ಟಿಪಿ ಕೃಷ್ಣ ಮಾಹಿತಿಯನ್ನ ನೀಡಿದರು. ಭಕ್ತಾದಿಗಳು ಪೂಜೆಗೆ ಸರಿಯಾದ ಸಮಯಕ್ಕೆ ಆಗಮಿಸಿ ತೀರ್ಥಪ್ರಸಾದ ಸ್ವೀಕರಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿದರು.
ನಮಸ್ತೆ, ಎಲ್ಲರಿಗೂ ನಮಸ್ತೆ. ಇಂದೊಂದು ವಿಶೇಷ ದಿನವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಶ್ರೀ ದಕ್ಷಿಣ ಮಾರಿಯಮ್ಮ ಹಾಗೂ ಅಂಗಾಳ ಪರಮೇಶ್ವರಿ ದೇವಸ್ಥಾನದ ವಾರ್ಷಿಕ ಕರಗ ಮಹೋತ್ಸವವನ್ನು ಇದೇ ತಾರೀಕು ದಿನಾಂಕ 6/5/2025 ಮಂಗಳವಾರದಿಂದ ದಿನಾಂಕ 10/5/2025 ಶನಿವಾರದವರೆಗೆ ನೆರವೇರಲಿದ್ದು, ದಿನಾಂಕ ಮಂಗಳವಾರದಂದು ಸಂಜೆ 6 ಗಂಟೆಗೆ, ಸಂಜೆ 7 ಗಂಟೆಗೆ ವಿರಾಜಪೇಟೆ ಮಾರಿಯಮ್ಮ ದೇವಸ್ಥಾನದಿಂದ ಕರಗ ಕಟ್ಟಲು ಗೌರಿಕೆರೆಯಲ್ಲಿ, ಐತಿಹಾಸಿಕ ಗೌರಿಕೆರೆಯಲ್ಲಿ ಕರಗವನ್ನು ನಿರ್ಮಿಸಿ ವಿರಾಜಪೇಟೆ ಮುಖ್ಯ ಬೀದಿಯಲ್ಲಿ ಮೆರವಣಿಗೆ ಮೂಲಕ ವಿರಾಜಪೇಟೆ ಮಾರಿಯಮ್ಮ ದೇವಸ್ಥಾನಕ್ಕೆ ಬಂದು ವಿಶೇಷವಾಗಿ ರಾತ್ರಿ ಆರಾಧನೆಯನ್ನು ನಡೆಸಿ ಅಂದಿನ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸುತ್ತಿದ್ದೇವೆ. ತದನಂತರ ದಿನಾಂಕ ಬುಧವಾರದಂದು 7/5/2025ರಂದು ಗುರುವಾರದಂದು ಸಂಜೆ 7 ಗಂಟೆಯಿಂದ 10 ಗಂಟೆಯವರೆಗೆ ನಂದಾದೀಪ ಆರತಿಯನ್ನು ಮಾಬೆಳಕು ಅಂತ ಹೇಳ್ತೀವಿ. ಅದನ್ನು ವಿಶೇಷವಾಗಿ ದೇವಿಗೆ ಭಾಳ ಇಷ್ಟಪಟ್ಟ ಒಂದು ನಂದಾದೀಪ ಆರತಿಯನ್ನು ಇಟ್ಟು ಪೂಜೆ ಮಾಡಲಾಗಿದೆ. ನಂತರ 8/5/2025ರಂದು ಶ್ರೀ ದಕ್ಷಿಣ ಮಾರಿಯಮ್ಮ ವಾರ್ಷಿಕ ಕರಗ ಮಹೋತ್ಸವದ ವಿಶೇಷ ಮಹಾಪೂಜೆಯನ್ನು ದಿನಾಂಕ 8/5/2025ರಿಂದ 25ರಂದು ಗುರುವಾರ ಮಧ್ಯಾಹ್ನ 12 ಗಂಟೆಯಿಂದ 2 ಗಂಟೆಗೆ ನೆರವೇರಲಿದೆ. ನಂತರ ಪ್ರಸಾದ ವಿನಿಯೋಗವನ್ನು ನೆರವೇರಿಸ್ತಾ ಇದ್ದೇವೆ. ದಿನಾಂಕ 9/5/2025ರಂದು ಶುಕ್ರವಾರದಂದು ಸಂಜೆ 7 ಗಂಟೆಗೆ ವಿಶೇಷ ಅಲಂಕಾರ ಪೂಜೆಯನ್ನು ನೆರವೇರಿಸಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ದಿನಾಂಕ 10/5/2025ರಂದು ಶನಿವಾರದಂದು ಸಂಜೆ 7 ಗಂಟೆಗೆ ವಿರಾಜಪೇಟೆ ಮಾರಿಯಮ್ಮ ದೇವಸ್ಥಾನದಿಂದ ಕರಗವನ್ನು ಮೆರವಣಿಗೆ ಮೂಲಕ ಖಾಸಗಿ ಬಸ್ ನಿಲ್ದಾಣವರೆಗೆ ಹೋಗಿ ಅಲ್ಲಿಂದ ಮಾರಿಯಮ್ಮ ದೇವಸ್ಥಾನಕ್ಕೆ ಮುಖ್ಯ ಬೀದಿಯಲ್ಲಿ ಹಿಂತಿರುಗಿ ತದನಂತರ ವಿಶೇಷ ಆರಾಧನೆಯೊಂದಿಗೆ ಈ ವಾರ್ಷಿಕ ಕರಗ ಮಹೋತ್ಸವ ಸಂಪನ್ನಗೊಳ್ಳಲಿದೆ. ಭಕ್ತಾದಿಗಳು ಈ ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕು ಪೊನ್ನಂಪೇಟೆ ಕುಶಾಲನಗರ ಎಲ್ಲರಿಗೂ ನಾವು ಒಂದು ವಿಶೇಷ ಆಹ್ವಾನವನ್ನು ನಾವು ನೀಡ್ತಾ ಇದ್ದೇವೆ. ದಯವಿಟ್ಟು ತಾವೆಲ್ಲರೂ ನಮ್ಮ ಈ ಪೂಜಾ ಕೈಂಕರ್ಯಕ್ಕೆ ಪಾಲ್ಗೊಂಡು ಎಲ್ಲ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ಕೇಳ್ಕೊಳ್ತೀವಿ. ಎಲ್ಲರಿಗೂ ನಮಸ್ಕಾರ.
ಈ ಸಂದರ್ಭ ಉಪಾಧ್ಯಕ್ಷ ಟಿಜಿ ಮಂಜುನಾಥ್, ಮುಖ್ಯ ಅರ್ಚಕ ಟಿಪಿ ಹರೀಶ್, ಆಡಳಿತ ಮಂಡಳಿಯ ಸದಸ್ಯ ಟಿಎಸ್ ಶ್ರೀಕಾಂತ್ ಪಾಲ್ಗೊಂಡಿದ್ದರು.